Hi friends, welcome back to G K kitchen YouTube channel. ಇವತ್ತು ನಮ್ಮ ಮನೇಲಿ ಮನೆ ದೇವರ ಹಬ್ಬ ಇದೆ, ಮಾಯಮ್ಮ ಹಬ್ಬ ಅಂತ. ಅದಕ್ಕೆ ನಾವು ತಂಬಿಟ್ಟು ಹೇಗೆ ಮಾಡೋದು ಅಂತ ನಾನು ನಿಮಗೆ ಒಂದು ಸಣ್ಣದಾಗಿ ವಿಡಿಯೋ ಮಾಡಿದ್ದೀನಿ ನೋಡಿ. ಅಕ್ಕಿನ ಒಂದು ದಪ್ಪ ತಳ ಇರಬೇಕು, ಅದರಲ್ಲಿ ಹುರ್ಕೊಂಡ್ರೆ ಒಂದೇ ಹದವಾಗಿ ಕೈ ಬಿಡ್ದಂಗೆ ಹುರಿತಾನೇ ಇದ್ದರೆ ಕೆಂಪಗೆ ಚೆನ್ನಾಗಿ ಬರುತ್ತೆ. ನಾವು ಸ್ವಲ್ಪ ಕೈ ಬಿಟ್ಬಿಟ್ರೆ ಸೀದೋಗ್ಬಿಡುತ್ತೆ. ನಾವು ಏಳು ಕೆ ಜಿ ತಂಬಿಟ್ಟಿಗೋಸ್ಕರ ಮಾಡೋದನ್ನ ತೋರಿಸ್ತಾ ಇದ್ದೀನಿ ನೋಡಿ. ಅಕ್ಕಿನ ನಾವು ಏಳು ಕೆ ಜಿ ತೊಗೊಂಡಿದ್ದೀವಿ. ಆಮೇಲೆ ಒಂದೊಂದಾಗಿ ಹುರಿದ ಮೇಲೆ ಈ ಥರ ಮೊರದಲ್ಲಿ ಹಾರ ಹಾಕ್ಕೊಂಡು ಒಂದು ಬಕೆಟ್ಗೆ ಹಾಕ್ಕೊಳ್ತೀವಿ. ಆಮೇಲೆ ನೆಕ್ಸ್ಟು ನೋಡಿ, ಹುರ್ಗಳ್ಳೆನ ಸ್ವಲ್ಪ ಹಾಗೆ ಬಿಸಿ ಇರುತ್ತಲ್ಲ ಅದಕ್ಕೆ ಬೆಚ್ಚಗೆ ಮಾಡ್ಕೊಂಡಿದ್ದೀನಿ. ಅದನ್ನು ಎರಡು ಕೆ ಜಿ ಹುರ್ಗಳ್ಳೆ ತೊಗೊಂಡಿದ್ದೀವಿ, ಅದನ್ನು ಅಷ್ಟೇ. ಆಮೇಲೆ ನೋಡಿ ಕಡಲೆಕಾಯಿ ಬೀಜ, ಅದನ್ನು ಎರಡು ಕೆ ಜಿ ನಿಧಾನವಾಗಿ ಹುರ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ನೋಡಿ. ಹುರ್ಗಳ್ಳೆನ ಹುರಿದ್ಮೇಲೆ ನಮ್ಮ ಮನೆ ಎದುರುಗಡೆನೇ ಸ್ವಲ್ಪ ಪ್ಯಾಸೇಜ್ ಇದೆ, ಅಲ್ಲಿ ಬಿಸಿಲಿತ್ತು. ಆಮೇಲೆ ನ್ಯೂಸ್ ಪೇಪರ್ ಮೇಲೆ ಸ್ವಲ್ಪ ಇನ್ನೂ ಬಿಸಿ ಆಗಲಿ ಅಂತ ಅಂದ್ಬಿಟ್ಟು ಹಾಕೊಂಡೆ, ಆವಾಗ ಕ್ರಿಸ್ಪಿಯಾಗಿ ಚೆನ್ನಾಗಿರುತ್ತೆ ಅಂತ. ಆಮೇಲೆ ಈ ಹುರ್ಗಳ್ಳೆನ ಒಣಗಾಕಿದ್ಮೇಲೆ ಕಡಲೆಕಾಯಿ ಬೀಜನೂ ಅಷ್ಟೇ ನೋಡಿ, ಎಲ್ಲ ಹುರಿದು ಈ ಥರ ಹಾರಾಕೊಂಡಿದ್ದೀನಿ. ಆಮೇಲೆ ಅದ್ರ ಮೇಲೆ ಸಿಪ್ಪೆ ತೆಗೆದನ್ನ ನಾನು ಶಾರ್ಟ್ಸಲ್ಲಿ ಹಾಕಿದ್ದೀನಿ ನೋಡಿ. ಆಮೇಲೆ ತಂಬಿಟ್ಟಿಗೆ ನಾವು ಏಳು ಕೆ ಜಿ ಅಕ್ಕಿಗೆ ಎಷ್ಟು ಬೇಕು ಸಾಮಾನು ಅಂತ ಇಲ್ಲಿ ತೋರಿಸ್ತಾ ಇದ್ದೀನಿ. ಎರಡು ಕೆ ಜಿ ಕಡಲೆಕಾಯಿ ಬೀಜ, ಆಮೇಲೆ ಎರಡು ಕೆ ಜಿ ಹುರ್ಗಳ್ಳೆ, ಆಮೇಲೆ ಎಳ್ಳು ಆರುನೂರು ಗ್ರಾಮು, ಬೆ ಆಮೇಲೆ ಕೊಬ್ಬರಿ, ಏಲಕ್ಕಿ ಕಾಯಿ, ಅಕ್ಕಿ ಮತ್ತು ಬೆಲ್ಲನೂ ಅಷ್ಟೇ ಆರು ಕೆ ಜಿ ತೊಗೊಂಡಿದ್ದೀವಿ. ಅದನ್ನು ಅಷ್ಟೇ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಪಾಕ ಮಾಡ್ಕೋಬೇಕು. ಪಾಕ ಮಾಡಿಕೊಂಡು ಅಂಟು ಪಾಕ ಬರಬೇಕು, ಸ್ವಲ್ಪ ಜಾಸ್ತಿ ಗಟ್ಟಿ ಪಾಕ ಅಲ್ಲ, ಸ್ವಲ್ಪ ಕೈಗೆ ಅಂಟಿಸಿದಾಗ ಅದು ಪಾಕ ಬಂದಿದೆ ಅಂತ ಗೊತ್ತಾಗುತ್ತೆ ನಮಗೆ ಎಳೆ ಎಳೆಯಾಗಿ. ಆವಾಗ ಆಫ್ ಮಾಡಿಕೊಂಡು ತಣ್ಣಗೆ ಮಾಡ್ಕೊಳ್ತೀವಿ. ಆಮೇಲೆ ನೋಡಿ ಒಂದೊಂದಾಗಿ ಪೌಡ್ರು ಮಾಡ್ಕೋಬೇಕು, ಸ್ವಲ್ಪ ತರಿ ತರಿಯಾಗಿ ಪೌಡ್ರು ಮಾಡ್ಕೋಬೇಕು. ತಂಬಿಟ್ಟು ನಾವು ಏನು ಮಾಡ್ತೀವಿ ಅಂದರೆ ಒಬ್ಬೊಬ್ಬರು ಒಂದೊಂದು ಪ್ರೊಸೀಜರಲ್ಲಿ ಮಾಡ್ತಾರೆ. ನಮ್ಮನೇಲಿ ಏನಪ್ಪ ಅಂತಂದರೆ ಊಟಕ್ಕೋಸ್ಕರ ಮಾಡ್ಕೊಳ್ತೀವಿ, ಅದಕ್ಕೆ ತುಂಬಾ ಪುಟ್ ಪುಟ್ಟದಾಗಿ ಮಾಡ್ಕೊಳ್ತೀವಿ. ಊಟಕ್ಕೋಸ್ಕರ ಚೆನ್ನಾಗಿ ತಿನ್ನೋದಕ್ಕಾಗಲ್ಲ, ಸ್ವಲ್ಪ ಮಿಕ್ಸ್ ಮಾಡೋದಕ್ಕಾಗಲ್ಲ ಅಂತ ಎಲ್ಲನೂ ಸ್ವಲ್ಪ ಕಡಲೆಕಾಯಿ ಬೀಜನೂ ಅಷ್ಟೇ, ಹುರ್ಗಳೆನೂ ಅಷ್ಟೇ ಸ್ವಲ್ಪ ತರಿ ತರಿಯಾಗಿ ನೋಡಿ ಈ ಥರ. ಇವಾಗ ಹುರ್ಗಳೆ ಪೌಡ್ರು ಮಾಡ್ಕೊಂಡಿದ್ದೀವಿ. ಮಾಡಿ ಮಾಡಿ ಒಂದು ಅಗಲವಾಗಿರೋ ಪಾತ್ರೆಗೆ ಹಾಕ್ಕೊಂಡ್ರೆ ಎಲ್ಲನೂ ಮಿಕ್ಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಮಾಡ್ಕೊಂಡಿದ್ದೀವಿ. ಮತ್ತು ನೋಡಿ ಕೊಬ್ಬರಿನೂ ಅಷ್ಟೇ, ನಾವು ಒಂದು ಮೂರು ಕೊಬ್ಬರಿ ತೊಗೊಂಡಿದ್ದೀವಿ, ಸ್ವಲ್ಪ ದೊಡ್ಡದು. ಅದನ್ನು ಅಷ್ಟೇ ಚಿಕ್ಕ ಚಿಕ್ಕದಾಗಿ ಈ ಥರ ಕಟ್ ಮಾಡಿ ಮಿಕ್ಸಿಗೆ ಹಾಕೊಂಬಿಡ್ತೀವಿ. ತುರಿಯೋದಂದರೆ ಚೆನ್ನಾಗಿರೋದಿಲ್ಲ, ಈ ಥರ ನಾವು ಪೌಡ್ರ್ ಮಾಡಿಕೊಂಡ್ರೆ ಮಿಕ್ಸ್ ಮಾಡಿ ಉಂಡೆ ಕಟ್ಟೋಕ್ಕೆ ಚೆನ್ನಾಗಿರುತ್ತೆ ಅಂತ ನೋಡಿ. ಕೊಬ್ಬರಿ ಕೂಡ ಅಷ್ಟೇ ಎಲ್ಲನೂ ಒಂದೇ ಪಾತ್ರೆಗೆ ಹಾಕ್ಕೊಳ್ತೀವಿ ಪೌಡ್ರು ಮಾಡಿ ಮಾಡಿ. ಅದರಲ್ಲೆಲ್ಲ ಏನಂತಂದರೆ ನಾವು ಏಲಕ್ಕಿ ಕಾಯಿನ ಹುರ್ಕೊಳ್ಳಲ್ಲ ನೋಡಿ. ಇವಾಗ ಕಡಲೆಕಾಯಿ ಬೀಜ ಇದು ಮೇಲೆಲ್ಲ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀವಿ, ಅದನ್ನು ಇವಾಗ ಮಿಕ್ಸಿಗೆ ಹಾಕ್ಕೊಂಡು ಒಂದು ರೌಂಡ್ ಹಾಕ್ಕೊಳ್ತೀವಿ ಅಷ್ಟೇ, ಸ್ವಲ್ಪ ತರಿ ತರಿ ಇದ್ದರೆ ಸಾಕು ನೋಡಿ. ಅದನ್ನು ಅಷ್ಟೇ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀವಿ ನೋಡಿ. ಇವಾಗ ನಾನು ಏಲಕ್ಕಿ ಕಾಯಿನ ಪುಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ, ಅದನ್ನು ಅಷ್ಟೇ ಪೌಡ್ರು ಸ್ವಲ್ಪ ಹಾಕಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ದ ಪಾತ್ರೆಗೆ ಹಾಕಿ ಕೈ ಹಾಕಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ವಿ. ತುಂಬಾ ಜಾಸ್ತಿ ಇತ್ತಲ್ವ ಪೌಡ್ರೆಲ್ಲ, ಏಳು ಕೆ ಜಿ ಅಕ್ಕಿ ಎಲ್ಲ. ಆಮೇಲೆ ನೆಕ್ಸ್ಟು ನಾನು ಕವರ್ ಮೇಲೆ ಹಾಕಿರೋದನ್ನ ತೋರಿಸ್ತೀನಿ ನೋಡಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಒಂದು ಅಗಲವಾಗಿರೋ ಪಾತ್ರೆಗೆ ಹಾಕ್ಕೊಂಡು. ಲಾಸ್ಟಲ್ಲಿ ನೋಡಿ ಇವಾಗ ಬಿಳಿ ಎಳ್ಳನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ಹಬ್ಬಗಳು ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ವಿಶೇಷತೆ ಇರುತ್ತೆ. ನಮ್ಮಲ್ಲಿ ಇದೆ ತಂಬಿಟ್ಟೆ ಒಂದು ನಮಗೆ ವಿಶೇಷ ಹಬ್ಬದ ದಿವಸ. ನೋಡಿ ಇವಾಗ ಅಕ್ಕಿ ಪೌಡ್ರು ಮಾಡಿಸ್ಕೊಂಬಂದಿದ್ವಿ ಹುರಿದ ಮೇಲೆ, ಅದನ್ನು ಅಷ್ಟೇ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀವಿ. ನೋಡಿ ಆಮೇಲೆ ಮಿಕ್ಸ್ ಮಾಡಿದ್ಮೇಲೆ ತ ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಸೇರ್ಕೊಳ್ಳುತ್ತೆ ಅಂತ ಏನು ಮಾಡಿದ್ವಿ, ಒಂದು ದೊಡ್ಡದಾಗಿರೋ ಕವರ್ ಮೇಲೆ ಅದಕ್ಕೆ ಅಂತಲೇ ಇಟ್ಕೊಂಡ್ಬಿಟ್ಟಿರ್ತೀವಿ ಕವರ್ ನಾವು, ತೊಳೆದು ಒಣಗಾಕಿ ಇಕ್ಕಿರ್ತೀವಿ. ಆಮೇಲೆ ಅದೇ ಪಾತ್ರೆಯಲ್ಲೇ ಹಾಕಿ ಇಕ್ಕೊಂಡಿರ್ತೀವಿ, ಬೇರೆ ಪಾತ್ರೆಗಳು ತೊಗೊಳ್ಳಲ್ಲ ನಾವು. ನೋಡಿ ಈ ಥರ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಡ್ತೀವಿ. ಮಾಡ್ಕೊಂಡಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೋದು ಅಂತ ಅಷ್ಟೇ. ಪಾತ್ರೆಗಳಲ್ಲೆಲ್ಲ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಸಾಮಾನು ಮಿಕ್ಸ್ ಮಾಡೋದಕ್ಕಾಗಲ್ಲ ಅಂತ ಅದಕ್ಕೆ ಅಂತಲೇ ಒಂದು ಕವರ್ ಇಟ್ಕೊಂಡಿರ್ತೀವಿ. ಆಮೇಲೆ ಇದೆಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ರೆ ನಮಗೆ ಹಬ್ಬದ ದಿವಸ ಸ್ವಲ್ಪ ಈಸಿ ಆಗುತ್ತೆ. ಯಾಕಂದರೆ ನಾವು ಹಿಂದಿನ ದಿವಸನೇ ತಂಬಿಟ್ಟು ಮಾಡಿ ಇಟ್ಕೊಳ್ಳೋದಿಲ್ಲ, ಹಬ್ಬದ ದಿವಸ ಮಾಡ್ಕೊಳ್ತೀವಿ. ಆಮೇಲೆ ನೋಡಿ ಇವಾಗ ಪಾಕ ಕೂಡ ಅಷ್ಟೇ, ಇದೆಲ್ಲ ಮಿಕ್ಸ್ ಮಾಡಿದ್ಮೇಲೆ ಪಾಕ ರೆಡಿ ಮಾಡ್ಕೊಂಡ್ಬಿಡ್ತೀವಿ. ಆರು ಕೆ ಜಿ ಬೆಲ್ಲಕ್ಕೆ ಐದು ಲೀಟ್ರಷ್ಟು ನಾವು ನೀರು ಹಾಕ್ಕೊಳ್ತೀವಿ. ಆಗ ಸ್ವಲ್ಪ ಗಟ್ಟಿಗೆ ಪಾಕ ಚೆನ್ನಾಗಿರುತ್ತೆ ಮಿಕ್ಸ್ ಮಾಡ್ಕೊಳ್ಳೋಕೆ ಅಂತ. ಅವಾಗವಾಗ ನಾವು ಹಿಂಗೆ ಸ್ವಲ್ಪ ಅರ್ಧ ಬರ್ಧ ಉಂಡೆನ ಚೆಚ್ಚಿ ಈ ಥರ ಹಾಕ್ಕೊಂಡಿರ್ತೀವಿ. ಚೆನ್ನಾಗಿ ಪಾಕ ಬರಬೇಕಂದ್ರೆ ಒಂದು ಎರಡರಿಂದ ಮೂರು ಅವರ್ ಆದರೂ ಆಗುತ್ತೆ. ಯಾಕಂದರೆ ಇಷ್ಟು ನೀರಿರುತ್ತೆ, ಬೆಲ್ಲ ಇರುತ್ತೆ, ಕರಗಿ ಪಾಕ ಬರಬೇಕಲ್ವಾ. ಪಾಕ ಎಲ್ಲ ಬಂದಮೇಲೆ ನಾವೇನು ಮಾಡ್ತೀವಿ, ಒಂದು ಸೋಸೋದ್ರಿಂದ ಇದನ್ನು ಸ್ವಲ್ಪ ತಿಳಿ ಎಲ್ಲ ಮೇಲೆ ತಗೊಂಬಿಟ್ರೆ ಕೆಳಗಡೆ ಸ್ವಲ್ಪ ಮಣ್ಣಂತ ಇರುತ್ತಲ್ವ, ಅದು ನೀಟಾಗಿ ತಕ್ಕೋಬೋದು ಅಂತ. ಆಮೇಲೆ ನೋಡಿ ಇವಾಗ ಎಲ್ಲನೂ ಹಾಕಿ ರೆಡಿ ಮಾಡಿದ್ವಲ್ಲ, ಈಗ ಉಂಡೆ ಕಟ್ಕೊಳ್ತೀವಿ. ಈ ಥರ ಉಂಡೆಗಳು ಮಾಡಿ ಇಟ್ಕೊಂಡ್ಬಿಡ್ತೀವಿ. ಪಾಕ ನೋಡಿ ಸ್ವಲ್ಪ ಬೆಚ್ಚ ಬೆಚ್ಚಗೆ ಮಾಡಿಕೊಂಡು ನಾವು ಇದನ್ನು ಈ ಥರ ಉಂಡೆ ಕಟ್ಕೊಳ್ಳೋದು. ನೋಡಿ ನೆಕ್ಸ್ಟು ಪೂಜೆ ಮಾಡಿರೋ ವ್ಲಾಗ್ನ ನಾನು ನಾಳೆ ಹಾಕ್ತೀನಿ, ತಪ್ತೀರಾ ನೋಡಿ.